ಈರಣ್ಣ ಅವರು ವೇದಿಕೆ ಮೇಲೆ ಬರಬೇಕು.
ನೀನು ಬಲೆ ಇದೆಯಮ್ಮ, ಬಲೆ ಕನ್ನಡ ಚೆನ್ನಾಗಿ ಮಾತಾಡ್ತೀಯಾ?
Thanks ಅಣ್ಣ.
ಓ ಅಪ್ಪಾಜಿ, ಹ್ಞೂ, ನಿನ್ನ ಬಲೆ ನೆನೆಸ್ಕೊಂಡ ಹೋಗು. ನಮ್ಮ ರಮೇಶಪ್ಪನೋ ಅಯ್ಯಪ್ಪನೋ ನಿರ್ಮಾಪಕನೋ ಅಯ್ಯಪ್ಪನೋ ಅವನಕ ಇವನಕ ಅಂತ ಅಯ್ಯಪ್ಪನೋ ಬಲೆ ಮಾತಾಡ್ತಾನೆ. ಎಲ್ರಿಗೂ ನಮಸ್ಕಾರ. ಇದು ನನಗೆ ನವೀನ್, ನನಗೆ ಅಕೀರಾ ಸಿನಿಮಾ ಅಂತ ಒಂದು ಮಾಡಿದ್ವಿ. ಆ ಅಕೀರಾ ಸಿನಿಮಾ ಮಾಡಿದಾಗ ನನಗೆ ನವೀನ್ ಬಗ್ಗೆ ಹೆಚ್ಚು ಪರಿಚಯ ಆಗಿದ್ದು. ಇಂಜಿನಿಯರ್ ಮಾಡ್ತಾರೆ, ಮಾಡಿ ಮತ್ತೆ ಎಲ್ಲ ಚೆನ್ನೈಗೆ ಹೋಗ್ತಾರೆ. ಸಿನಿಮಾ ಪ್ರೀತಿಯಿಂದ ಸಿನಿಮಾದವನು ಆಗಬೇಕು ಅಂತೇಳಿ ಮತ್ತೆ ಅಲ್ಲಿ ಒಂದು ಆ ಸಂಸ್ಥೆಗಳಲ್ಲಿ ಅಕಾಡೆಮಿಕ್ ಆಗಿ ಸಿನಿಮಾ ಬಗ್ಗೆ ತಿಳ್ಕೊಂಡು ಅಲ್ಲಿ ಗೋಲ್ಡ್ ಮೆಡಲಿಸ್ಟ್ ಆಗಿ ಮತ್ತೆ ಇಲ್ಲ ನಮ್ಮ ಕನ್ನಡದಲ್ಲೇ ಕರ್ನಾಟಕಕ್ಕೆ ಬರಬೇಕು ನಾನು ಅಂತಲ್ಲ. ಅವ್ರಿಗೆ ಸಿನಿಮಾದ ಎಲ್ಲ ವಲಯಗಳಲ್ಲೂ ತುಂಬ ಸೆನ್ಸಿಟಿವ್ ಆಗಿ ಸೂಕ್ಷ್ಮವಾಗಿ ಕೆಲಸ ಮಾಡೋಂಥವ್ರು ಅವರು. ಆವಾಗ ಅಕಿರ ಮಾಡಿದ್ವಿ, ಮಾಡಾದ್ಮೇಲೆ ಮತ್ತೆ ಹಿಂಗೆ ಏನೋ ಹಿಂಗೆ ಬಂದಾಗ ಆವಾಗ ಒಂದಷ್ಟು ಸಾಕಷ್ಟು ಮಾತಾಡಿದ್ವಿ. ಅಂದರೆ ಈ ಪ್ರಾಂತೀಯ ಭಾಷೆಗಳು ಇಟ್ಕೊಂಡು ಯಾಕೆ ನಾವು ಅದನ್ನು ಆನೆ ತರ್ಬೋದಲ್ಲ, ಸುಮ್ಮನೆ ಆರೋಪ ಯಾವುದೋ ಒಂದು ಈಗ ಕೆಲವು ಬೆಂಗಳೂರಿಗೆ ಸಿದ್ಧವಾದ ಇದೇ ಭಾಷೆ ಅರ್ಥವಾಗಲ್ಲ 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 ಅನ್ನೋದು ಸುಮ್ಮನೆ ಒಂದು ಆರೋಪ. ಎಲ್ಲ ಅರ್ಥ ಆಗುತ್ತೆ ಸುಮ್ಮನೆ. ಯಾಕೆಂದರೆ 10 ಕಿಲೋಮೀಟರ್ ನೀವು ಭಾಷೆ ಚೇಂಜ್ ಆಗುತ್ತೆ ನಿಮಗೆ. ನಿಮಗೆ ಸಂಪಂಗಿ ರಾಮನಗರದಲ್ಲಿ ಒಂದು ಸ್ಲಾಂಗ್ ಇದೆ, ಆಮೇಲಿಂದ ನೀವು ಚಾಮರಾಜಪೇಟೆಗೆ ಹೋಗಿ ಅಲ್ಲೊಂದು ಸ್ಲಾಂಗ್ ಇದೆ, ಮೈಸೂರಿನಲ್ಲಿ ಅಶೋಕ್ಪುರಮಲ್ಲಿ ಬೇರೆ ಇದೆ, ಒಂಟಿಕೊಪ್ಪದಲ್ಲಿ ಬೇರೆ ಇದೆ. ಹಂಗೆಲ್ಲ ಅದು 10 ಕಿಲೋಮೀಟರ್ ಚೇಂಜ್ ಆಗುತ್ತೆ. ಕನಕಪುರದಲ್ಲಿ ಉದ್ಗಾರ ಜಾಸ್ತಿ ಆಗುತ್ತೆ, ರಾಮನಗರದಲ್ಲಿ ಸ್ವಲ್ಪ ಉದ್ಗಾರ ಕಮ್ಮಿ ಆಗುತ್ತೆ. ಈ ಥರದ್ದು ನಮಗೆ ಯಾಕೆಂದರೆ ನಾನು ಪಾವಗಡದನಾದ್ರಿಂದ ನನಗೆ ಇದು ನಮ್ಮ ಈ ತೆಲುಗುದು ತೆಲುಗು ಕನ್ನಡ ಮಿಕ್ಸ್ ಮಾಡಿ ಮಾತಾಡೋದನ್ನು ಇದು ಯಾರೂ ಬಳಸಿರಲಿಲ್ಲ. ನವೀನ್ ಹೇಳಿದ ತಕ್ಷಣ ನನಗೆ ಬಲೆ ಖುಷಿ ಆಯಿತು. ನನಗೆ ಏ ಹ್ಞೂ ಮಾಡಬೇಕು, ನಮ್ಮದೆಲ್ಲ ಒಂಥರ ಅದೇ ಥರದ ಭಾಷೆ ಅಲ್ಲ ಅಂತ ನನ್ನ ಕತೆ ಹೇಳಿದ್ರು. ನೀನು ಬಲೆ ಬರ್ತಿದ್ಯಪ್ಪು, ಅದನ್ನ ಸ್ಕ್ರಿಪ್ಟ್ ಕೊಡು ಅಂತಂದೆ. ಹ್ಞೂ ಸರ್ ಅಂದು, ನಾನೊಂದು ವಾರದಲ್ಲಿ ಕೊಟ್ಬಿಡ್ತೀನಿ ಅಂತಂದ್ರು. ಒಂದು ವಾರ ಆಯಿತು, ಒಂದು 10 ದಿವಸ ಆಯಿತು. ಸ್ಕ್ರಿಪ್ಟ್ ನವೀನ್ ಏನು ಸ್ಕ್ರಿಪ್ಟು ಅಂತ. ಸರ್ ನಾನು ಅವನಿಗೆ ಇವನಿಗೆ ಟೈಪ್ ಮಾಡೋಂಗೆ ಕೊಟ್ಟೆ ಸರ್, ನನಗೆ ಮಾಡೋಕ್ಕೆ ಬರಲ್ಲ ಸರ್, ಈ ಅಪ್ಪನ ಕಾಯಿ ಅಮ್ಮನ ಕಾಯಿ ನಾನೇನು ಸರ್ ಮಾಡಲಿ, ಮಾಡೋಕ್ಕಾಗಲ್ಲ ಅಂತಂದರು. ಮತ್ತೆ ಏನು ಮಾಡೋದು ಅಂತಂದೆ. ಏ ಅದನ್ನೇ ಕೊಡ್ತೀನಿ ಸರ್, ಅದನ್ನೇ ನೀವು ಓದ್ಕೊಳ್ಳಿ, ಇಲ್ಲ ಕೊಡಿ ಅದನ್ನೇ ಸ್ಕ್ರಿಪ್ಟು ಅಂತ ನನಗೆ ಸ್ಕ್ರಿಪ್ಟ್ ಪೂರ್ತಿ ಕೊಟ್ಟರು ನನಗೆ. ನಾನು ಅದನ್ನು ಓದ್ಕೊಂಡೆ. ನಾನು ಹೇಳಿದೆ ನಮ್ಮ ತಾಯಿಗೂ ಅವನಿಗೆ ಮಾಡೋಕ್ಕೆ ಬರಲ್ಲ, ಇವನ್ಕ ಕ್ವಾಪುಗಳ ಈ ಅಮ್ಮನ ಕ್ವಾಪುಗಳ ಚಪ್ಪಲು ತೀಸ್ಕೊಂಡು ಹೇಗಿದ್ದೇನೆ ಅಮ್ಮ ಏನು ಇವೆಲ್ಲ ಹೇಗಿದ್ದಾನೆ ಅಮ್ಮ, ಇವೆಲ್ಲ ಎಲ್ಲಿ ಬರೀತಾರೆ ಅವರು ಮಾಯ ಅಮ್ತೋಡ ರಾಶಿ ಇಡಿಯಪ್ಪು ಅಂದ್ಬಿಟ್ಟು ಪ್ಯೂರ್ಗೆ ಕನ್ನಡ ಅಂತ ಮಾತಾಡ್ತೀನಿ ನಾನು, ಪ್ಯೂರ್ ಕನ್ನಡ ಇದೆ. ಇವೆಲ್ಲ ಯಾರು ಮಾತಾಡ್ತಾರೆ, ಆಗಲ್ಲ ಬಿಡು ಅಂತೇಳಿ ನಾನು ಅದನ್ನು ನನಗೆ ಅದು ಓದ್ತಾ ಓದ್ತಾನೆ ಭಾಳ ಖುಷಿ ಆಯ್ತು. ಯಾಕಂದರೆ ಅಲ್ಲಿ ಯಾಕೋ ಒಂದು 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 ಭಾಷೆ ಅದು ಗೊತ್ತಿರಬೇಕು ಒಂದು. ಆಮೇಲಿಂದ ಅದನ್ನು ಹೌದು ಬಳಸ್ಬೋದಲ್ಲ ಅನ್ನೋದೊಂದು. ಎಲ್ಲ ಪಾತ್ರಗಳು, ಒಂದೊಂದು ಪಾತ್ರಗಳು, ಶಂಕರ ನನ್ನ ಪಕ್ಕದಲ್ಲಿ ಅದು ಪ್ರತಿಮೆ, ಅದು ನನ್ನ ಸ್ಟ್ಯಾಚ್ಯೂ ಇದ್ದಂಗೆ ಇರುತ್ತೆ ಪಕ್ಕದಲ್ಲಿ, ಅದು ಶಂಕರನ ಪಾತ್ರ ಅದು ಅದು ಅದನ್ನು ಹೀಗೆ ಕತೆಗಳೆಲ್ಲ ಪಾತ್ರಗಳನ್ನು ಕಟ್ತಾ ಹೋಗಿ ಆಮೇಲಿಂದ ಅವ್ರದ್ದು ಬೇರೆ ಥರದಲ್ಲಿ ಹೋಗ್ಬೋದಿತ್ತು. ಅವರು ಅವ್ರ ಅಕಾಡೆಮಿಕ್ಕಾಗಿ ಎಲ್ಲ ಸಿನಿಮಾ ಬಗ್ಗೆ ಗೊತ್ತಿರೋದ್ರಿಂದ ನವೀನ್ ಏನೋ ಬೇರೆ ಥರದ್ದು, ಬೇರೆ ಥರ ಸೆಟಪ್, ಕಮರ್ಷಿಯಲ್, ಇದು ತುಂಬ ಕಮರ್ಷಿಯಲ್ ಆಗಿ ಮಾಡಿದ್ದಾರೆ. ಇದನ್ನು ಕಂಟೆಂಟು ತುಂಬ ಸ್ಟ್ರಾಂಗಾಗಿ ಇಂಟೆನ್ಸಿಟಿ ಇಟ್ಬಿಟ್ಟು ಮಾಡಿದಂಥ ಸಿನಿಮಾ. ಎಲ್ಲ ಪಾತ್ರಗಳು, ಸಂಪತ್ತಾಗ್ಬೋದು, ಇವ್ರದ್ದಾಗ್ಬೋದು, ಶಂಕರಂದಾಗ್ಬೋದು, ಮಂಜುದಾಗ್ಬೋದು, ಎಲ್ಲ ಪಾತ್ರಗಳು. ನನಗೆ ಇದೆಲ್ಲದಕ್ಕಿಂತ ಮೇಯ್ನ್ ಹೀರೋ ಇದರಲ್ಲಿ ಮೈಕಲ್ ಮಧು. ಮೈಕಲ್ ಮಧು ಈ ಸಿನಿಮಾಗೆ ಸೂಪರ್ ಸ್ಟಾರ್. ಇದಕ್ಕೆ ಅವ್ರನ್ನ ಕರೆಸ್ಬೇಕು ಅಂತಾನೆ ಇಷ್ಟೆಲ್ಲ ಕತೆ ಆಗೋದು. ಈ ಥರದ್ದು ಇದು ನನಗೆ ನವೀನ್ ಮಾಡ್ತೀವಿ ನಂಗೆ ಭಾಳ ಖುಷಿ ಆಯಿತು. ಅವ್ರು ಹೇಳ್ದಂಗೆ ನಾನೇನು ಯಾವ ಥರದ್ದೇನು ಸಹಾಯ ಮಾಡೋದು, ಎಲ್ಲ ನನಗೇನು ಬೇಕು ಪೂರ್ತಿ ನನಗೆ ಇದು ಮಾಡಿದ್ದಾರೆ. ನನಗೆ ಈ ಥರದ್ದು. ಆಮೇಲೆ ನನಗೊಂದು ಕಿವಿ ತಕ್ಕೊಂಡು ನಾನು ಕಾಯ್ತಾ ಇರ್ತೀನಿ, ನನಗೆ ಇಲ್ಲಿನ ಕತೆಗಳಿಗೆ ಸಂಬಂಧಪಟ್ಟಂಗೆ ಅದು ಯಾವುದು ಇತ್ತೀಚೆಗೆ ಬಂದು ಟಗರುಪಲ್ಲೆ ಆಗ್ಬೋದು, ಶಾಕಾಹಾರಿ ಆಗ್ಬೋದು, ಮುಂದ್ಬರೋ ಅಜ್ಞಾತವಾಸಿ ಆಗ್ಬೋದು, ಈ ಥರದ್ದು ನಾನು ಅದಕ್ಕೆ ಕಾಯ್ತಿರ್ತೀನಿ. ಅಂದರೆ ನಮಗೆ ಸಂಬಂಧಪಟ್ಟಿದ್ದು ಏನಾದರೂ ಅದು ಪೂರ್ತಿ ನಮ್ಮ ಮನೆ ಒಳಗೆ ಬರುತ್ತಾ, ನಮ್ಮ ಗರ್ಭಗುಡಿದಾಗುತ್ತಾ, ನಮ್ಮ ಮನೆ ಅಂಗಳದ್ದಾಗುತ್ತಾ ಅಂದರೆ ನಾನು ಕರ್ನಾಟಕದ ಎಲ್ಲ ಪ್ರಾಂತ್ಯದ ಹಿಂಗೆ ನಾನು ನೋಡ್ಕೊಂಡು ಹೇಳ್ತಾ ಇದ್ದೀನಿ. ಇದೆಲ್ಲೋ ನನಗೆ ಇದು ಈ ಭಾಗ ನಮಗೆ ತೆಲುಗರು ಒಂಥರ ಆಕ್ರಮಿಸ್ಕೊಂಡು ಅದೊಂದು ಸಲ ತುಂಬ ಸಲೀಸು. ನಮ್ಮದು ಪಾಗೋಡದಲ್ಲಿ ಮೂವರು ನಿಂತಿದ್ರೆ ಅಪಾಯ ರಾರ ಕೂಕಣ ಮೀಕೆಮ್ ಊಟದ ಶೇಷವ ಮಾಕೆಮ್ ಬೇಕ್ಲೇದು ಹಿಂಗೆ ಕನ್ನಡ ಮಿಕ್ಸ್ ಮಾಡಿ ಬಂದ್ಬಿಡ್ತದೆ ನಮ್ಗಂಗೆ. ಬೇಕ್ಲೇದು ಅವ್ರು ಯಾರು ತೆಲುಗು ಕೇಳ್ಕೊಂಡ್ರೆ ಇದು ಯಾವ್ದ್ರ ಬೇಕ್ಲೇದು ಇದು ಅಂತ, ಹ್ಞೂ ಬೇಕು ಬೇಕು ಲೇದು ಅಂತ ಊಟದ ಸೈಂಡ್ ಆ ದುಡ್ಡು ತರ ಏನು ಬಿರ್ರಂಪೈ ಸರ್ರನ್ರಾ ಹಿಂಗೆ ಬಿರ್ರಂಪೈ ಸರ್ರನ್ರಾ ಅಂತ. ಇದನ್ನ ನಮ್ಮ ತಾಯಿಂದು ತೆಲುಗುರಿಗೆ ಅರ್ಥ ಆಗಲ್ಲ ಇದು. ಇದೇ ಬಿರ್ನ ಏನೋ ಹೋಗೋದು ಸರ್ರನ್ ಬರೋದು ಅಂತ ಎಲ್ಲ ಕನ್ನಡ ಪದಗಳದು. ಈ ಥರದ್ದು ಇವರೆಲ್ಲ ಬರ್ದಂಗೆ ನನಗೆ ಸಖತ್ ಖುಷಿ ಆಗ್ಬಿಡ್ತು. ಇದು ನಾನು ಚಿಕ್ಕಂದಿನ ಕಿವಿಲಿ ನಾನು ಕೇಳಿದ್ದೆ, ಈ ಒಂದು ಚಿತ್ರಕ್ಕೆ ಇದು ಮೂರ್ತಿ ರೂಪ ಕೊಡ್ತಾರೆ, ಇದನ್ನ ಮಾಡ್ತಾರೆ, ಇದನ್ನ ನಮಗೆ ನಮ್ಮ ಜನ ಇದನ್ನ ಇಷ್ಟಪಡ್ತಾರೆ ಅಂತಂದ್ರೆ ಅದೆಲ್ಲ ಒಂದು ಒಳತೋಟಿ, ಒಂದು ಒಳ ಆಸೆ ನಮಗೆ. ಇದನ್ನು ಹೌದು ಬೇರೆ ಬೇರೆ ಪ್ರಯತ್ನಗಳು ಎಲ್ಲ ಕಡೆಗೆ ಮಾಡಿರೋದ್ರಿಂದ ಇದನ್ನು ನಮಗೊಂದು ಆಸೆ ಪಡ್ತಾರೆ ಅಂತ. ಅದು ಹೆಚ್ಚಾಗಿ ಇನ್ನೂ ಒಂದು ದೂರದ ಸ್ವಾರ್ಥ ಏನಂತಂದ್ರೆ ಈ ನಮಗೆ ದೇವನಹಳ್ಳಿ, ಚಿಂತಾಮಣಿ, ಶಿಡ್ಲಘಟ್ಟ, ಆನೇಕಲ್ಲು ಹಿಂಗೆ ಮ್ಯಾಲೆ ಬೀದರ್ ಲೆಕ್ಕಕ್ಕೆ ಹೋದ್ರೂ ಒಂದು ಸ್ವಲ್ಪ ತೆಲುಗುಗಳು ಇವ್ರು ಬಿಟ್ಟು ನಮ್ದು ಇದನ್ನು ನೋಡಲಿ, ಯಾಕೆ ನೋಡಲ್ಲ ಅನ್ನೋದೊಂದು ನವೀನ್ ಪ್ರಯತ್ನ. ಅದಕ್ಕೆ ಬೇಕಾದಂಥ ಎಲ್ಲ ತಯಾರಿಗಳನ್ನು ಮಾಡಿ ಇನ್ನೂ ಪಾಪ ಅವರು ಇದನ್ನು ಕೋಲಾರ ಆನೇಕಲ್ ಸೈಡೆ ಹೋಗಿ ಮಾಡಬೇಕು ಅಂದ್ಬಿಟ್ಟು ಸರಿ ಮಾಡೋಣ ಅಂದ್ಕೊಂಡು ರೆಡಿ ಆದ ಪಾಪ ಲೊಕೇಶನ್ ನೋಡ್ಕೊಂಬಂದರು. ನೋಡ್ಕೊಂಬಂದ್ಬಿಟ್ಟು ನವೀನ್ ಏನಾಯ್ತು ಸರ್, ನಮಗೊಬ್ಬ ಲೊಕೇಶನ್ ತೋರಿಸ ನೋಡಿ ಸರ್, ಬೆಟ್ಟಗಳು ಬಂಡೆಗಳು, ಈ ಬೆಟ್ಟಗಳು ಬಂಡೆಗಳಲ್ಲಿ ನಿಂತ್ಕೊಂಡ್ರೆ ಕುಂಡಿಗಳಲ್ಲಿ ನೀರು ಬರ್ತಾವೆ ಸರ್ ಅಂದ. ಅದೇನಂತೆ ಅಂದೆ. ಸರ್ ಸೆಕೆ 40-45 ಇದೆ, ಆ ಬಂಡೆ ಕಾವು, ಡ್ರೈ ಲ್ಯಾಂಡು. ಪಾಪ ನನಗೆ ತೋರಿಸ್ತಾನೆ ಹಂಗೆ ಹಂಗೆ ಅಂದ ಸರ್ ಅವ್ನು. ಸರ್ ಬೆಟ್ಟಗಳು ಬಂಡೆಗಳು ಸರ್, ಕುಂಡೆಗಳಲ್ಲಿ ನೀರು ಬರ್ತಾವೆ ಸರ್, ಇಲ್ಲಿ ಕಷ್ಟಗಳು ಸರ್ ಇಲ್ಲಿ ಮಾಡಕ್ಕೆ ನೀವು ಶೂಟಿಂಗ್ಗಳು, ಆಮೇಲಿಂದ ಹಂಗೆ ಹಂಗೆ ಅಂತಂದ. ಆವಾಗ ನಮ್ಮದು ಎಲ್ಲ ಸಿನಿಮಾಗಳು ಇಲ್ಲಿ ಬಂದಿದ್ದು ಸರ್, ಪ್ರೇಮ್ನು ಆಮೇಲೆ ಮಾಲಾಶ್ರೀ ಅಮ್ಮಗಳೆಲ್ಲ ಬಂದು ಅವ್ರ ಅಮ್ಮಂದೆಲ್ಲ ಎತ್ತವ್ರು ಶೂಟಿಂಗ್ ಇಲ್ಲಿ ಕಷ್ಟ ಸರ್ ಇಲ್ಲಿ ಅಂತ ಅಂದ. ಅವರು ಹಿಂಗೆ ಎತ್ತದಂತೆ ಶೂಟಿಂಗು. ಆ ಅಮ್ಮನು ಆ ಮಾಲಾಶ್ರೀ ಅಮ್ಮನು ಬಂದಿದ್ರು, ಆ ಅಮ್ಮಂದು ಇಲ್ಲಿ ಗಂಟ ಮಾಲಾಶ್ರೀ ಅಮ್ಮಂದು ಎತ್ತಿದ್ರು. ಆ ಅಮ್ಮಂದು ಒಂದು ಮಧ್ಯಾಹ್ನಕ್ಕೆ ಪ್ರೇಮ ಅವ್ರು ಬರ್ತಾರಂತೆ, ಆ ಅಮ್ಮಂದು ಎತ್ತಾರಂತೆ. ಎಲ್ಲ ನೀವು ಗಂಡಸರುಗಳು ನಿಮ್ಮದು ಎತ್ತಾರಪ್ಪ ಅಂತಂದ್ರು. ಹ್ಞೂನಪ್ಪ ನಮ್ಮದು ಎತ್ತಾರೆ, ಅವ್ರು ಎತ್ತಾರೆ ಶೂಟಿಂಗ್ ಎತ್ತೋದು ಅಂತ ಅವ್ರಿಗೆ. ಹ್ಞೂನಪ್ಪ ಎತ್ತಾರೆ ಎತ್ತಾರೆ ಅಂತಂದೆ. ಅವಾಗ ನವೀನ್ ಬೇಡ, ಬಂಡೆಗಳು ಬೆಟ್ಟಗಳು ಮಧ್ಯೆ ನಾ ಕುಂಡಿಗಳು ನಿಲ್ಸ್ಕೊಳ್ಳೋದು ಬೇಡಪ್ಪ ಅಂದ್ಬಿಟ್ಟು ಇಲ್ಲೇನ ಮಾಡಿ ಅಂತ. ಮತ್ತದೇ ನಮಗೆ ಹತ್ರದವೇ ಒಂದು ಅಂದರೆ ಅದಕ್ಕೆ ಅಂದರೆ ಪಾಪ ಅವರು ಆ ಲೊಕೇಶನ್ಗೇನೋ ಬೇಕಲ್ಲ ಸರ್ ಬೇಕಲ್ಲ ಸರ್ ಅಂದ್ಬಿಟ್ಟು ಮನೆ ಸಿಕ್ತು ನಮಗೆ, ತುಂಬ ಒಳ್ಳೆ ಮನೆಗಳು ಸಿಕ್ತು. ಅಂದರೆ ನಿಮಗೆ ಈವನ್ನು ಅವ್ರಿಗೆ ಡ್ರೋನ್ ಕ್ಯಾಮ್ರಾ ಹೋದ್ರೂ ನಮ್ಗೆ ಚೆನ್ನಾಗೆ ಎಲ್ಲ ಸಿಗುವಂಥದ್ದು. ಎಲ್ಲ ನಾನು ಜಾಸ್ತಿ ಸಂಪತ್ ಜೊತೆಗೆ, ಸಂಪತ್ತು ನಮ್ದು ಇಲ್ಲಿನ ಪ್ರತಿಭೆ ಅನ್ನೊಂದು ಖುಷಿ ಆಗುತ್ತಲ್ಲ. ಅಂದರೆ ಈಗ ಸಾಕಷ್ಟು ಬೇರೆ ಬೇರೆ ಥರದ್ದು ವೆರೈಟಿ ಪಾತ್ರಗಳು ಮಾಡ್ತಿದ್ದಾರೆ, ನಮ್ಮ ಕನ್ನಡಿಗರು ಮೆಚ್ಕೋತಿದ್ದಾರೆ. ಸಂಪತ್ತಾಗ್ಬೋದು, ಮಂಜು, ಉಗ್ರ ಮಂಜು, ಭಯಂಕರ ಮಂಜು ಅವನು. ಅಯ್ಯೋ ಅವ್ನ ಪಕ್ಕ ಆನೆಕಲ್ಲವನೇ, ಇವ್ ಅಮ್ಮನ ನಿನಕ ನನಕ ಅಂತ ಅವನು ಫೋನ್ ಎತ್ಕೊಂಡು ಹಂಗೆ ಮಾತಾಡ್ಬಿಡ್ತಾನೆ, ನಿಮ್ಮ ಅಮ್ಮ ನಿನಕ ನನ್ಕ ಅಮ್ಮ ಬೇಟಾಯಿ ಅಂತ ಅಂತಾನೆ ಅವನು. ಆನೆಕಲ್ಲ ಮಂಜು ಬಲಿ ಇರ್ತದೆ, ಈ ಅಪ್ಪನ ಹಂಗೆ ಮಾತಾಡೋದು. ಹಿಂಗೆ ಬಂದ ಹೊಸ್ತಾನೊಂಡು 100 ರೂಪಾಯಿ ಹೋಗ್ತಾನೆ ಹಿಂಗೆ ಹ್ಞೂ ಹೇಳು ಅಂತ ಎಲ್ಲ ಮಾತಾಡ್ಬಿಟ್ಟು ನಾನು ಕೇಳಿಸ್ಕೊಂಡಿದ್ದೆ ಬಾ ಬಾ ಅಂತ ಅಂತ. ಆ ಭಾಷೆ ತುಂಬ ಚೆನ್ನಾಗಿರುತ್ತೆ ನನಗೆ. ನವೀನ್ಗೆ ಎಷ್ಟು thanks ಹೇಳೋದು ಸಾಲದು, ಯಾಕಂದರೆ ಈ ಥರದ ಒಂದು ಪ್ರಾಂತೀಯವಾದ ಭಾಷೆನ ನಮ್ಮೊಂದು ಸಿನಿಮಾ ಮಾಡಿ ಅದು murane krishnappa ಮಾಮ ನೀನು ನಾಲ್ಕನೇ ಕೃಷ್ಣಪ್ಪ ನೋಡೋರು ನಿನ್ನ, ಆಮೇಲೆ ನಿನ್ನ ತೀರ್ಮಾನಗಳೆಲ್ಲ ಆಮೇಲೆ ಮಾತಾಡೋಣ ಹೋಗಿ. Murane krishnappa ಅಂತ ಒಂದು ಸಿನಿಮಾ ಮಾಡಿ ಅದನ್ನು ಮತ್ತೆ ನಮ್ಮ ಜನತೆನೂ ಇದನ್ನು ನೋಡಿ ಮೆಚ್ಕೊಳ್ಳಿ ಅಂತ ನಿಜವಾಗ್ಲೂ. ಯಾಕಂದರೆ ನೀವು ಮೆಚ್ಚಿದ್ರೆ ನೀವು ಯಾವ ರೀತಿ ಸಪೋರ್ಟ್ ಮಾಡ್ತೀರಿ ಅಂತ ನಮ್ಗೆ ಇತ್ತೀಚೆಗೆ ಬಂದು ಒಳ್ಳೆ ಸಿನಿಮಾಗಳಾಗ್ಬೋದು, ಯಾವುದು ಶಕಾರಿ ಆಗ್ಬೋದು, ಟಗರುಪಲ್ಲಿ ಆಗ್ಬೋದು, ಇದಕ್ಕೆ ನೀವೇನು ಸಪೋರ್ಟ್ ಮಾಡಿದ್ದೀರಾ. ನಾನು ಅಷ್ಟೇ ಅಂತಲ್ಲ, ಬೇರೆ ಥರದ ಬ್ಲಿಂಕ್ ಆಗ್ಬೋದು, ಬೇರೆ ಬೇರೆ ಹೊಸ ಹೊಸ ಸಿನಿಮಾಗಳು ಅದಕ್ಕೆಲ್ಲ ನೀವು ಮಾಡಿದ್ದು ಅಂದರೆ ಕಂಟೆಂಟ್ ಓರಿಯೆಂಟೆಡ್ ಸ್ಟ್ಯಾಂಡ್ ಆಗಿ ತುಂಬ ಸ್ಟ್ರಾಂಗ್ ಆಗಿರೋ ಸಿನಿಮಾಗಳು ನೀವು ಮಾಡಿದ ಸಪೋರ್ಟ್ ಇದೆಯಲ್ಲ, ಅದು ನಮಗೆಲ್ಲರಿಗೂ ಖುಷಿ. ಮತ್ತೆ ಅದು ನಮ್ಗೆ ಅದೇ ಒಂದು ನಂಬಿಕೆ ಸೋಷಿಯಲ್ ಮೀಡಿಯಾ ಆಗ್ಬೋದು, ಈಗಿನ ಯೂಟ್ಯೂಬು ಹ್ಞೂ ಅವರು ಹ್ಞೂನಪ್ಪ ನೀವು ನಿಮ್ಮ ಬಲೆ ಇದ್ದೀರಪ್ಪ ಯೂಟ್ಯೂಬ್ಗಳು ನೀವು, ನಮ್ಮ ತಾಯಿನಿಗೂ ನಿಮ್ಮದೇ ಬೇರೆ ಸ್ಟ್ರಾಂಗ್ ನಿಮ್ಮದು, ಮುಂದಕ್ಕೆಲ್ಲ ನಿಮ್ದೇನಪ್ಪ ಯೂಟ್ಯೂಬುದು ಈ ಥರದ ಒಂದು ಸಪೋರ್ಟ್ ನಮಗೆ ಅದೆಲ್ಲ ನೀವು ಮಾಡಿದ್ದು ನಮಗದು ನಿಜವಾಗ್ಲೂ ಇದಾಗುತ್ತೆ. ಅದು ಆಗಬೇಕು ಅಂತಂದರೆ ಅದೇನಿಲ್ಲ, ನಿಮ್ಮ ಒಳಗೆ ನಿಮ್ಗೆ ಅದೊಂದು ಸಣ್ಣದಾಗಿ ಒಂದು ಆಸೆ ಆಗಬೇಕು, ಇದೇ ನನ್ನ ಪ್ರಯತ್ನ ಅಂತ ಕಾಣಬೇಕು, ನಮ್ಮ ಶ್ರಮ ಕಾಣಬೇಕು ಒಂದು ಟೀಮ್ದು. ಅದು ಕಾಣಿಸಿದ್ರೆ ನಮ್ಗೊಂದು ರೀತಿ ನಮಗಿದು ಹಂಗೆ ಏನೇನೋ ಆಗಿ ನಮ್ಮ ಎಟ್ಲ ಏಮುಚ್ಚರ ಜನಲು ಅಂಥದ್ದೇನು ಬೇಡ ನಮಗೆ. ಜನ ಆಗೋಸ್ತೆ ನಿಜಂಗ ಸೂಸ್ತೆ ಬೊಲೆ ಉಂಟಿದೆ. ಪ್ಯೂರ್ ಕನ್ನಡದಲ್ಲೇ ಮಾತಾಡಿದ್ದೀನಪ್ಪ. ನಿಮ್ಗೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಈ ಚಿತ್ರದಲ್ಲಿ ನಾವೆಲ್ಲ ಸೇರ್ಕೊಂಡಿದ್ದಕ್ಕೆ ಅದು ಸೇರಿ ನನಗೂ ನೀದು ಬಲೆ ಸಪೋರ್ಟ್ thanks ಅಮ್ಮ ನೀಗೂ ಎಲ್ಲರಿಗೂ ಮತ್ತು ನಿಮ್ಮೆಲ್ಲರಿಗೂ ಇದಕ್ಕೊಂದು ರೀತಿ ನಮಗೆ ಸಪೋರ್ಟು, ಲೈಕು ಮತ್ತು ಇನ್ನೂ ಏನು ಇದಾವಲ್ಲ ಅದ್ರ ಭಾಷೆಗಳು ಅವೆಲ್ಲನೂ ಮಾಡಿ ಅಂತ ಕೇಳ್ಕೊಂತ ಶರಣು ಶರಣು ಶರಣೋ ಶರಣು. Thank you, thank you, thank you.
Thank you sir, thank you so much. ಪ್ರಶ್ನೆಗಳಿದೆಯಾ?